ಬಾರೆ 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 ಬಾರೆ, ಬಿಂದಿಗೆಯ ಮಾರೆ ತೋರೆ, ಬಾರೆ ನನ್ನ ಕುರುಬನ ರಾಣಿ.
ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಲಕ್ಷ್ಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಇವತ್ತು ನೋಡಿ, ನನ್ನ ಏನಾದರೂ ಮಾತಾಡಬೇಕು ಅಂತ ಅಂದಾಗ, ವಿಡಿಯೋ ಮಾಡಬೇಕು ಅಂದಾಗ ಈ ಥರ ಡಿಸ್ಟರ್ಬೆನ್ಸ್ ಮಾಡಿದ್ರೆ ತುಂಬ ಬೇಜಾರಾಗುತ್ತೆ. ಇವತ್ತು ಮೂರು ಮೂರು ಹಬ್ಬ ಇರುತ್ತೆ. ಮೂರು ಮೂರು ಹಬ್ಬ, ಒಂದು ಫ್ರೆಂಡ್ಶಿಪ್ ಡೇ, ಇನ್ನೊಂದು ಭೀಮನ ಅಮಾವಾಸ್ಯೆ, ಇನ್ನೊಂದೇನು ಅಷ್ಟೇ, ಎರಡೇ, ಮೂರಲ್ಲ, ಸಾರಿ, ಎರಡು. ಸೊ ಎರಡು ಹಬ್ಬಗಳಿದೆ ಇವತ್ತು. ಭೀಮನ ಅಮಾವಾಸ್ಯೆ ಮತ್ತು ಫ್ರೆಂಡ್ಶಿಪ್ ಡೇ ಎರಡು ಒಂದೇ ದಿನ ಬಂದಿದೆ, ಚೆನ್ನಾಗಿದೆ. ಸೊ ಸಂಡೇ ಬಂದಿರೋದ್ರಿಂದ ಸೊ ಬೇರೆಯವರೆಲ್ಲರೂ ಔಟ್ಸೈಡ್ ಪ್ಲ್ಯಾನ್ ಮಾಡ್ತಿರ್ತಾರೆ. ನಾವು ಆ ಥರ ಪ್ಲ್ಯಾನ್ಸ್ ಏನೂ ಮಾಡಿಲ್ಲ. ಈಗಾಗಲೇ ಈಗ ಮನೆ ಕ್ಲೀನ್ ಮಾಡ್ತಾಯಿದ್ದೀವಿ, ಪೂಜೆ ಮಾಡ್ತೀವಿ. ಸೊ ನೋಡೋಣ ಇವತ್ತಿನ ಡೇ ಹೇಗೋಗುತ್ತೆ ಅಂತ ಅಂದ್ಬಿಟ್ಟು ಬನ್ನಿ. Hi, good morning.
Good morning.
ಏನು ಸಮಾಚಾರ ಮೇಡಮ್?
ಹೇಳಿ ನೀವೇ.
ನೋಡಿ, ಕ್ಲೀನಿಂಗ್ ಎಲ್ಲ ನಡೀತಾ ಇದೆ. ಸೊ ಅವ್ರ ಪೂಜೆಗೆ ಬರೋಗಿಲ್ಲ, ಸೊ ನಾನೇ ಎಲ್ಲ ಪೂಜೆ ಮಾಡ್ಕೋಬೇಕು. ನೋಡಿ, ನಾನು ಡಯಟಲ್ಲಿದ್ದೀನಿ. ಇವಳು ಒಂದೊಂದು ಕಪ್ಪು ಫುಲ್ ಕಾಫಿ ಟೀ ತಂದೋಳೆ. ಅದು ವೀಕ್ಲಿ ಒಂದ್ಸತಿ ನಾನು ಟೀ ಕುಡಿಯೋದು. ಈ ಥರ ಕುಡಿದ್ರೆ ಒಂದು ವೀಕ್ ಡಯಟ್ ಮಾಡಿದ್ದು, ವರ್ಕೌಟ್ ಮಾಡಿದ್ದೆಲ್ಲ ವೇಸ್ಟ್ ಆಗುತ್ತೆ. ನಾನು ಅದಕ್ಕೆ ಟಿಫನೇ ಸ್ಕಿಪ್ ಮಾಡಬೇಕು. ಏ ಪಾಪಿ, ಏನ್ವಾ?
I am ಪಾಪಿ.
ಲೇ, ಇಷ್ಟೊಂದು ಯಾರೇ ಕುಡಿತಾರೆ? ನಾನು ಅರ್ಧ ಕಪ್ ಅಷ್ಟೇ ಕುಡಿ
ಅವತ್ತು ನಿನಗೆ ಮೆಜರ್ ಮಾಡಿ ತೋರಿಸಿದ್ದೀನಿ.
ನಾನು ಅರ್ಧ ಕಪ್ ಅಷ್ಟೇ ಕುಡಿಯೋದು, ನಾನು ಅಷ್ಟೊಂದು ಕುಡಿಯಲ್ಲ.
ಆಯ್ತು.
ಬೆಳಗ್ಗೆ ಏನಿದ?
ಅದು ಒಂದೇ ಕಪ್ ಆದಂಗೆ ಕಾಣಿಸುತ್ತೆ ಅಷ್ಟೇ.
ನಾನು ಅಷ್ಟೊಂದು ಕುಡಿಯಲ್ಲ. ಲೋಕಿ, ಬೇಗ ಬನ್ನಿ. Happy friendship day.
Same to you.
ನಿಮಗೆ ಆ
Thank you.
ಹೇಳಿ.
Same to you.
Same to you.
ಅಂದೆ ಕೈಗೆ ಕಾಲ್ಗೆ ಮೆಹಂದಿಗಳು ಹಾಕೊಂಡು 1:45ಕ್ಕೆ ನನ್ನ ಮಲಗಿಸಿರೋದು.
ನಾನು ಹೇಳ್ದೆ ಹೋಗಿ ಮಲ್ಕೊಳ್ಳವ, ಲೇಟ್ ಆಗುತ್ತೆ.
ಏನ್ ಬೇಡ, ತಿನ್ನು ತಿನ್ನು. ಡಯಟ್ ಗೇಟ್ ಏನೋ ಸರ್ಗಿದ್ದನ್ನು ಕಳಿಸ್ತೀನಿ, ತಿನ್ನು.
ರಾಮನ ಪೂಜಿತ ಹರಿಯ ಮಗುವೇ, ದೇವ ಹರಿಯ ಮಗುವೇ, ಮಾಧವನ ಆರಾಧಿಪ ನಿಮ್ಮ ನಯನ ಕೇಶವನ ಹರಿಗೋವಿಂದನ ದಾಸನಾಗಿ ಜನನ. ತಿರುಪತಿ ವಾಸನ ವೆಂಕಟರಮಣನ ಅನುಗ್ರಹ ಪಡೆದ ಗುರುವೇ, ದ್ವೈತಿಕ ಸಿದ್ಧಾಂತ ಜ್ಞಾನ ಪ್ರವಾಹ ಹೊಗಳು. ಮಧುರಾಪತಿಯನ್ನ ನಟನ. ಯುವ ಯೋಗಿಯೇ ರಾಘವೇಂದ್ರ, ಸಾರಥಿ ಕೃಷ್ಣನ ಸಾರಿದ ಸಜ್ಜನ ಹೊಂದುವ ಜ್ಞಾಂತವನ ಬಹುಶಾಂತವನ ಬೃಂದಾವನ ವೇದ ಭವನ ನೋಡುವರ ಕೊಂಡಾಡುವ. ರಾಘವೇಂದ್ರ ಮೊರೆಯ ಮುಖದಲ್ಲಿ ಭಾಸ್ಕರ ಕಿರಣವ ನೋಡಿ ಜನ್ಮ ಸುಕೃತವನು ರಾಘವೇಂದ್ರ ಶರಣು. ದಾರಿಯ ತೋರುವ ಧರ್ಮವ ನಡೆಸುವ ಯೋಗಿಯೇ ಜ್ಞಾನರಾಜ, ವಾರಿಧಿ ಎಂಬೋ ಶಾಸ್ತ್ರ ವಿಚಾರದ ರತ್ನ ಬರುವ ನಿಮ್ಮ ನೆರಳು.
ಓಕೆ, ಭೀಮ್ನ ಅಮಾವಾಸ್ಯೆ ಮುಗೀತು, ಪೂಜೆನೂ ಮುಗೀತು, ಬಟ್ ನಂಗೇನು ಕೊಡ್ಲಿಲ್ಲ. ಓಯ್.
ಕೊಡ್ತೀನಿ.
ಯಾವಾಗ?
ಈಗಲೇ ಕೊಡ್ತೀನಿ.
ಯಾವಾಗ ಕೊಡ್ರಿ? ಕೊಡಿ.
ಹೋಗ್ತಾ ಇದ್ದಾರೆ ತರಕ್ಕೆ, ಏನು ತರಕ್ಕೆ ಹೋಗ್ತಿದ್ದಾರೆ ಗೊತ್ತಿಲ್ಲ, ತರಕ್ಕೆ ಹೋಗ್ತಾ ಇದ್ದಾರೆ. ಪೂಜೆ ಮುಗೀತು, ಹಶ್ವಾಗ್ತಿದೆ. ಬೆಳಗ್ಗೆಯಿಂದ ಉಪವಾಸ ಇದ್ದೀನಿ ನಾನು.
ನಮಸ್ಕಾರ.
ದೇವ್ರಿಗೋಸ್ಕರ ಅಮಾವಾಸ್ಯೆ ಅಲ್ಲ ಇವತ್ತು ಪೂಜೆ. ಸೊ ಹೆಣ್ಮಕ್ಳಿಗೆ ಹಬ್ಬ ಅಂದ್ರೇ ಒಂಥರ ಹಬ್ಬನೇ ಹಬ್ಬ ನಮಗೆ ಒಂಥರ. ಸಖತ್ತಾಗಿ ರೆಡಿ ಆಗೋದು, ಹಬ್ಬ ಮಾಡೋದು, ಆ ಕರ್ಪೂರದ ವಾಸನೆ, ಆ ಪೂಜೆ, ಆ ಹೂವು, ಅಪ್ಪ. ಆ್ಯಕ್ಚುಲಿ ನಾನು ಒಂದೂವರೆ ವರ್ಷದಿಂದ ಇದೆಲ್ಲ ಮಿಸ್ ಮಾಡ್ಕೊಂಬಿಟ್ಟಿದೆ ಅಂತ ಫೀಲ್ ಆಗುತ್ತೆ. ಬಟ್ ಯಾರೋ ಒಬ್ರು ದೇವ್ರ ಮನೆ ಹತ್ರ ಬರೋ ಹಾಗಿಲ್ಲ, ಅವ್ರಿಗೆ ತುಂಬ ಬೇಜಾರಾಗ್ತಿದೆ. ಓಯ್,
ಹ್ಞೂ, ತಾಳು.
ಏನೋ ಕೊಡ್ತಾ ಇದಾರೆ. ನಾನು ಬಲಗೈಲಿ ವಿಡಿಯೋ ಮಾಡ್ತಿದ್ದೆ, ಸೊ ಎಡಗೈಲಿ ಇಸ್ಕೋಬಾರ್ದು ಅಂತ ಅಂದ್ಬಿಟ್ಟು ಬಲಗೈಲಿ. ಅವ್ರು ನೋಡಿ ಕ್ಯಾಮ್ರಾ ತೋರ್ಸಾಗ ಈಗ ಮಾಡ್ತಿದ್ದಾರೆ, ಈಗ ಈಗ ಇದು ಮಾಡ್ಕೊಡ್ತಾ ಇದ್ದಾರೆ ಕ್ಯಾಮ್ರಾಗೆ. ಏನು ತಗೊಳ್ಳಿ ಇದಕ್ಕೆ?
ಏನು ಬರ್ತಾಕ?
ಆ್ಯಕ್ಚುಲಿ ನಾನೇನು ಡಿಮ್ಯಾಂಡ್ ಮಾಡಲ್ಲ, ಅದೇ ಬೇಕು ಇದೇ ಬೇಕು ಅಂತ ಅಂದ್ಬಿಟ್ಟು ನಾನು ಅಷ್ಟು ಡಿಮ್ಯಾಂಡ್ ಮಾಡೋದಲ್ಲ. ಡಿಮ್ಯಾಂಡ್ ಮಾಡ್ತೀನ ನಾನು?
ಯಾಕೆ ಮಾಡಲ್ಲ?
ಆ ಡಿಮ್ಯಾಂಡ್ ಮಾಡ್ತೀನಿ ನಿಜ ಬೇಬಿ, ನಾನು ಡಿಮ್ಯಾಂಡ್ ಮಾಡ್ತೀನಿ ಏನಾದರೂ?
ಹ್ಞೂ. ಹಾಂ.
ಆ
ಹೌದು.
ಇಲ್ಲಪ್ಪ, ನಿಮ್ಮಮ್ಮ ತುಂಬ ಡೀಸೆಂಟ್.
ನಿಜ ನಾನು ಡಿಮ್ಯಾಂಡ್ ಮಾಡ್ತೀನಿ.
ಇಲ್ಲ.
ನಾನೇನು ಕೂಡ ಅದು ಬೇಕು ಇದು ಬೇಕು ಅಂತ ಡಿಮ್ಯಾಂಡ್ ಮಾಡಲ್ಲ. ನಿಜ ಹೇಳ್ಬೇಕು ಸೀರಿಯಸ್ಲಾಗಿ. ಸೊ ಸೀರಿಯಸ್ ನನ್ನ ಯೂಟ್ಯೂಬ್ ಮಾಡೋಕ್ಕೆ ನಂಗೆ ಇದೇ ಪ್ರಾಬ್ಲಮ್. ಯಾಕೆ ಗೊತ್ತಾ, ನನ್ನ ನಾಲ್ಗೆ ಟರ್ನ್ ಆಗಲ್ಲ. ಏನೋ ಮಾತಾಡಿ ಏನೋ
ಪ್ರೊನೌನ್ಸಿಯೇಷನ್ ಬರಲ್ಲ ಅಂತ.
ನಾಲ್ಗೆ ನಂಗೆ ಟಂಗ್ ಟ್ವಿಸ್ಟರ್ ಕಷ್ಟ ಆಗುತ್ತೆ. ಅದಕ್ಕೆ ಯೂಟ್ಯೂಬ್ ಮಾಡೋಕ್ಕೆ ಸ್ವಲ್ಪ ಭಯ. ಅದಕ್ಕೆ ನಾನು ಯಾವ್ದಿಷ್ಟೊಂದು ವಿಡಿಯೋ ಮಾಡೋಕ್ಕೆ ಹೋಗಲ್ಲ. ನಾನು ಏನಾದ್ರು ಡಿಮ್ಯಾಂಡ್ ಮಾಡ್ತೀನಿ, ಸತ್ಯ ಹೇಳ್ಬೇಕು, ಸತ್ಯವಾಗಿ ಹಾಕ್ತೀನಿ ನನ್ನ ಚಾನಲಲ್ಲಿ.
ಹಾಂ, ಹಾಕು.
ಹಾಂ, ನಾನು ಡಿಮ್ಯಾಂಡ್ ಮಾಡ್ತೀನಿ ಏನಾದರೂ?
ಹೌದು.
ಓ, ನಾನು ಏನೂ ಡಿಮ್ಯಾಂಡ್ ಮಾಡಲ್ಲ. ಸೊ 500 ಕೊಟ್ಟಿದ್ದಾರೆ, ಅದಕ್ಕೆ ಏನು ತಗೊಳ್ಳೋದು, ಏನೂ ತಗೊಳ್ಳಲ್ಲ. ಮ್ಯೂಟ್ ಮಾಡಿ, ನಾನು ಮಾತಾಡ್ತಾ ಇದ್ದೀನಿ. ಸೊ ನಾನು ಇನ್ನೇನು ಕೇಳಲ್ಲ. ಎಲ್ಲರೂ ಬೇಜಾರು ಮಾಡಿ ನೋವು ಕೊಟ್ಟು ಹೊರಟ್ಬಿಟ್ಟಿದ್ದಾರೆ, ಹೊರಟೋಗ್ಬಿಟ್ಟಿದ್ದಾರೆ. ಸೊ ಅಟ್ಲೀಸ್ಟ್ ನೀವಾದ್ರೂ ಚೆನ್ನಾಗಿ ನೋಡ್ಕೊಳ್ಳಿ. ಈಗಾಗಲೇ ನೀವು ತುಂಬ ಬೇಜಾರು ಮಾಡಿದ್ದೀರಾ, ಮುಂದೆ ಮುಂದೆ ಬೇಜಾರು ಮಾಡಬೇಡಿ.
Okay, done.
ಅದು ಬರೀ ಬಾಯಿ ಮಾತಲ್ಲಿ ಬರಬಾರ್ದು.
ಮನಸ್ಸಿಂದ ಬಂದೈತೆ, ಹೃದಯದಿಂದ ಬಂದೈತೆ.
ಅವ್ರಿಗೇನು ಗೊತ್ತಾ, ನೋಡಿ ಅವ್ರ ಫೇವ್ರೇಟ್ ಹಾಡು ಹಾಕೊಂಡಿದ್ದಾರೆ. ಈಗ ಒಂದು ನಿಮಿಷ ಮಾತಾಡ್ಬಿಡ್ತೀನಿ. ಅವ್ರಿಗೇನು ಗೊತ್ತಾ, ಅವ್ರನ್ನ ತೋರಿಸ್ಬಾರ್ದು ಕ್ಯಾಮ್ರಾದಲ್ಲಿ. ಅವ್ರನ್ನ ತೋರಿಸ್ತಾ ಇದ್ರೆ ಅವ್ರು ಆರಾಮ್ಸೆ ಮಾತಾಡ್ತಾರೆ. ಅವ್ರ ಕ್ಯಾಮ್ರಾದಲ್ಲಿ ತೋರಿಸಿದ್ರೆ ಅವ್ರು ಫುಲ್ ನರ್ವಸ್ ಆಗಿ ಅವ್ರು ಏನು ಮಾತಾಡೋದೇ ಇಲ್ಲ. ಬಟ್ ಆದ್ರೂ ಏನಂತ ವಿಶ್ ಮಾಡಿದ್ರಿ ನನಗೆ?
ದೇವರು ನಿನಗೆ ಆಯುಷ್ಯ ಆರೋಗ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತ.
ಅಷ್ಟೇನಾ?
ಅಷ್ಟೆ. ಆರೋಗ್ಯ ಚೆನ್ನಾಗಿದೆ, ಎಲ್ಲನೂ ಮಾಡ್ಬೋದು.
ಸೊ ಓಕೆ, ಈಗ ಇದರಲ್ಲಿ ಸ್ಯಾರಿಲಿ ಒಂದೆರಡು ರೀಲ್ಸ್ ಮಾಡಿಬಿಟ್ಟು ಡ್ರೆಸ್ ಚೇಂಜ್ ಮಾಡ್ಕೊಂಡು ಇವತ್ತು ಪ್ರೋಗ್ರಾಮ್ಸ್ ತುಂಬ ಇದೆ, ತುಂಬ ಪ್ಲ್ಯಾನ್ಸ್. ಆ್ಯಕ್ಚುಲಿ ಪ್ಲ್ಯಾನ್ಸ್ ಇರಲಿಲ್ಲ, ನೆನ್ನೇನು ಪ್ಲ್ಯಾನ್ಸ್ ಇರಲಿಲ್ಲ, ಇವಾಗ ಪ್ಲ್ಯಾನ್ಸ್ ಸ್ಟಾರ್ಟ್ ಆಗ್ತಾ ಇದೆ. ನೋಡೋಣ, ಇವಾಗ ಒಂದು ಸ್ವಲ್ಪ ಹೊತ್ತು ನಾನು ಅವ್ರಿಗೆ ಟಿವಿ ಹಾಕಕ್ಕೆ ಬಿಡಲಿಲ್ಲ ಅಂತಂದರೆ ಬೈತಾರೆ, ಅವ್ರು ಏನು ಹಾಕ್ಕೊಂತಿದ್ದಾರೆ ಅಂತ ತೋರಿಸಿ ನಿಮಗೂ ಕೂಡ.
ನಾವೆಂದು ಬರುವುದು ಹೂಮಲೆಗೆ.
ನೀನೇ ಇರುವ ಶ್ರೀಮಲೆಗೆ ನಾವೆಂದು ಬರುವುದು ಹೂಮಲೆಗೆ.
ನಿಮಗೆ ತುಂಬ ಇಷ್ಟನಾ ಇದು? ನಾನು ಅಯ್ಯಪ್ಪನ ಭಕ್ತಳೆ, ನನಗೆ ತುಂಬ ಇಷ್ಟ ಅಯ್ಯಪ್ಪ ಸ್ವಾಮಿ. ಓಕೆ, ಪೂಜೆ ಆಯಿತು, ಮೇಲೋಗಿ ರೀಲ್ಸ್ ಮಾಡ್ಕೊಂಬಂದಿದ್ದಾಯಿತು. ಈಗ ಒಬ್ಬರು ಮಲ್ಕೊಂಡಿದ್ದಾರೆ, ಅವ್ರನ್ನ ಎಬ್ಬಿಸ್ಕೊಂಡು ಡ್ರೆಸ್ ಚೇಂಜ್ ಮಾಡಿಕೊಂಡು ಹೊರಗಡೆ ಹೋಗ್ತೀವಿ. ಹೊರಗಡೆ ಹೋಗೋದೇಂತಕ್ಕೆ ಅಂತ ಅಂದ್ಬಿಟ್ಟು ಹೇಳ್ತೀನಿ. ನೋಡೋಣ, ಹೋಗಿದ್ದ ಕೆಲಸ ಸಕ್ಸಸ್ ಆಗುತ್ತಾ ಇಲ್ವಾ ಅಂತ ಅಂದ್ಬಿಟ್ಟು. ಸೊ ಯಾಕೋ ಸ್ವಲ್ಪ ಲೈಟಾಗಿ ತಲೆ ನೋವ್ತಾ ಇದೆ. ಬೆಳಗ್ಗೆ ಬೇಗ ಎದ್ದು ತಲೆ ಸ್ನಾನ ಎಲ್ಲ ಮಾಡಿದ್ವಲ್ಲ, ಹಾಗಾಗಿ. ಸೊ ನೋಡೋಣ. ಈ ಬ್ಲಾಗ್ ಇಷ್ಟ ಆಗಿದ್ರೆ
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
ಇನ್ಸ್ಟಾಗ್ರಾಮಲ್ಲಿ ನಮ್ಮನ್ನು ಫಾಲೋ ಮಾಡಿ. Thank you.
Bye. ಬನ್ನಿ ಹೋಗೋಣ.
Dress change ಮಾಡಿ. ಓಕೆ, ಡ್ರೆಸ್ ಚೇಂಜ್ ಮಾಡಿದಾಯ್ತು, ಮಲಗಿದ್ದವ್ರನ್ನ ಕಾಟ ಕೊಟ್ಟು ಎಬ್ರಿಸಿದ್ದು ಕೂಡ ಆಯಿತು. ಸೊ ಈಗ ಸ್ಕೂಟಿಲಿ ಹೊರಗಡೆ ಹೋಗ್ತಾ ಇದ್ದೀವಿ.
ನೋಡಿ ಗೈಸ್, ನಮ್ಮಮ್ಮ ಆಗ್ಲೇ ಮನೆಯಿಂದ ಆಚೆ ಹೋಗೋಕ್ಕಿಂತ ಮುಂಚೆನೇ ಎದುರಿಸ್ತಾರೆ, ಮನೆಗೆ ಬಂದ್ಮೇಲೆ ಹಿಂಗೈತೆ ಅಂತ.
ಹೇಳಿದ ಮತ್ತೆ ಒಂದು
ಏನಿಲ್ಲ, ಎಲ್ಲ ಮಾಡ್ತಿದ್ದೀನಿ. ಒಂದೇ ಒಂದು ಅದು ಯಾವುದೋ ಸ್ಟಿಕ್ ಎತ್ತಿಟ್ಟಿಲ್ಲ ಅಂದಿದ್ದಕ್ಕೆ.
ಅಯ್ಯೋ ಅಲ್ಲ, ಏನು ಅಡುಗೆ ಎಲ್ಲ ಮಾಡ್ತಾ ಬಿಡಲ್ಲ.
ಅದೆಲ್ಲ ನಾನು ಹೇಳೋದಿಲ್ಲ.
ರಕ್ತ ಸಂಬಂಧ.
Happy friendship day.
ನೋಡಿ, ನಮ್ಮ ಬಗ್ಲುಗುಂಟೆ ಸಂಡೇ ಆದ್ರೆ ಈ ತರ ರಶ್ ಇರುತ್ತೆ. ನನ್ನ ವಾಯ್ಸ್ ಕೇಳಿಸುತ್ತಾ ಕೇಳಿಸಲ್ವ?
ಕೇಳು, ಬಾ ಜನ
ಏನ್ ತಗೊಂಡೆ?
ಫ್ರೆಂಡ್ಶಿಪ್.
ಎಷ್ಟು ತಗೊಂಡೆ? ಓಯ್, ಯಾರಿಗೆ ಕೊಡ್ತಾ ಇದ್ಯಾ? ಯಾರಿಗೆ ಕೊಡ್ತಾ ಇದ್ಯಾ ಚೇಂಜು?
ಡ್ಯಾಡಿ, ನಿಮ್ದ ಡ್ಯಾಡಿದಲ್ವಾ?
ತೋರ್ಸು. ಈಗ ಉದ್ದದ್ದು ಎಲ್ಲಿ ತೋರಿಸ್ತಾ ಇದೆಯಾ? ಹೆಂಗ್ ಬಂದಿದ್ದೀರಾ? ಬನ್ರಿ, ಯೂಟ್ಯೂಬ್ಗೆ ಹಾಕ್ತೀನಿ, ಗೊತ್ತಾಗುತ್ತೆ, ಬನ್ರಿ. ಮನೇಲಿ ಹೇಳ್ದಂಗೆ ಬಂದಿದ್ದೀರಾ? ಅಯ್ಯ ಅತ್ತೆ ಮೇಲೆ. Happy friendship day. ಯಾಕೆ ದೀಕ್ಷಿ ಇಷ್ಟೊಂದು ಸಣ್ಣ ಆಗ್ಬಿಟ್ಟಿದ್ಯಾ? ಉದ್ದ ಆಗ್ಬಿಟ್ಟಿದ್ಯಾ, ಸಣ್ಣ ಆಗ್ಬಿಟ್ಟಿದ್ಯಾ? ಕಟ್ಟೆ ಕಟ್ಟು ಬೇಗ.
ಏನಂತ ಅಪರೂಪಕ್ಕೆ ಬಂದಿದ್ರಿ ಈ ಕಡೆ, ಹೇಗಿದ್ದೀರಾ?
ಅವಳಗೋಸ್ಕರ ಕರ್ಕೊಂಡ್. ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ನಾನು ಬೆಳಗ್ಗೆ ಜಸ್ಟ್ ಮೆಸೇಜ್ ಮಾಡಿದೆ, ಈ ಕಡೆ ಇಲ್ಲಿ ಏನಾದ್ರು ಬಂದ್ರೆ ಹೇಳು.
ಏನಂತ?
ಇದು ಅಷ್ಟೊಂದು ಎಷ್ಟೊಂದು ದಿವಸ ಅನ್ಕೊಂತಿದ್ವಿ ಮೀಟ್ ಆಗೋಣ ಮೀಟ್ ಆಗೋಣ ಮೀಟ್ ಆಗೋಣ ಅಂತ.
ನೀವು ಈ ಥರ ಮೀಟ್ ಆಗಬಾರ್ದು, ಒಂದು ಡೇ ಫುಲ್ಲು ಸುತ್ತಾಡ್ಕೊಂಡು
ಇರ್ಬೇಕು.
ಒಂದು ಸ್ಯಾಟರ್ಡೆ ಪ್ಲಾನ್ ಮಾಡ್ಕೊಳ್ರಿ.
ಲೈಫ್ ಇದು ಹ್ಯಾಪಿ
Thank you.
ಪಾ ಇವ್ರು ಬಂದನ ನೋಡಕ್ ಆಯ್ತಿಲ್ಲ ನನ್ ಕೈಲಿ.
ಸುಮ್ಮನೆ ಆಂಟಿ ಬಂದ್ವಿ ಯಾರು
Purple.
Purple.
Pink
ದೀಕ್ಷಿ, ಮಮ್ಮಿ ಪಾಪ ಎಲ್ಲ ಚೆನ್ನಾಗಿದ್ದಾರಾ? ತಮ್ಮ?
ನೀವಂಟಿ?
ನಾವು ನೋಡಿ ಹೆಂಗಿದೀನಿ ನೋಡು, ಕಣ್ಣೆದುರುಗಡೆ ಇದೀನಲ್ಲ ನೋಡ್. ದೀಕ್ಷೆ ಚುಚ್ಚಿಸ್ಕೊಂಡೋಳಲ್ಲ, ಚುಚ್ಚಿಸ್ಕೊಳ್ಳೆ ಮೂಗ್ನ.
ಅಲ್ಲಿಂದ ಬ್ಲಾಗ್ ಮಾಡ್ಕೊಂಡು
ಇಲ್ಲ ಮತ್ತೆ ಬೈತಿರ್ತಾರೆ.
ಇದ್ಯಾರಿಗೆ ಇಷ್ಟೊಂದು?
ತೋರ್ಸು, ಕೈ ತೋರ್ಸು.
ಆಂಟಿ ಬ್ಲಾಗರ್ ಆಗ್ಬಿಟ್ಟವ್ರೆ.
ಅಷ್ಟು ಕಟ್ತೀನಿ,
ಹಿಡ್ಕೊ ಅಂತ ಕೊಟ್ಟಿರೋ
ಅಷ್ಟು ಕೈ ಕಟ್ತಾಳವಳು.
ಕೈ ತೋರಿಸ್ಕೊಂಡು.
ನಾನು ಈ ಥರದ್ ತಗೊಳ್ಳೆ ಅಂದ್ರೆ ಆ ಥರದ್ ಬೇಡ, ಈ ಥರದ್ ಬೇಡ ಅಂದ್ಲು. ಏ ಕರೆಕ್ಟು, ಫ್ರೆಂಡ್ಶಿಪ್ ಎಲ್ಲೋ ಕಲರ್ ತಾನೇ, ಸ್ಟ್ರಾಂಗ್ ಆಗಿರ್ಲಿ ಅಂತ.
ಇವಳು ಪರ್ಪಲ್ BTS ಕೊಟ್ಟಳು, ಪಿಂಕ್.
ನೀವೆಲ್ಲ ಕೆಲ್ಸಕ್ಕೆ ಹೋಗಿ ಮದ್ವೆ ಆಗತಕ್ಕ ಹಿಂಗೆ ಇರ್ಲಿ ಅಂತ ಅವಳು.
ಇದ್ಯಾರಿಗೆ ಇಷ್ಟೊಂದು?
ಓ ಮಗ, ನಿಮ್ಮಿಬ್ರಿಗೂ ಗೊತ್ತಿಲ್ವಾ? ನಿಮ್ಮಿಬ್ರಿಗೂ ಉರ್ಸೋ ಒಂದ್ ವಿಷಯ ಹೇಳ.
ಹೇಳಿ ಆಂಟಿ.
ಸ್ಕೂಲಲ್ಲಿ ಜಾಸ್ತಿ ಫ್ರೆಂಡ್ ಮಾಡ್ಕೊಂಬಿಟ್ಟವಳು ಹೊಸ ಸ್ಕೂಲಲ್ಲಿ
ಹೌದು, ನೋಡಿದ್ದೀನಿ ನೋಡಿದ್ದೀನಿ ಹಾ ಹೌದಲ್ವಾ, ಕರೆಕ್ಟ್.
ಅವಳು ನೋಡು.
ಏ ಇಲ್ಲ ಕಣೆ, ನಿಮ್ಮಷ್ಟೆಲ್ಲ ಕ್ಲೋಸ್ ಇಲ್ಲ.
ಹಾ ಮನುಷ್ಯದು ಬಾ, ನಾನು ಕೇಳಿದಾಗ ಫಸ್ಟ್ ಟೈಮ್ ಹಂಗೆ ಅಂದ್ರು ಆಂಟಿ, ನಿಮ್ಮಷ್ಟು ಕ್ಲೋಸ್ ಯಾರು ಇಲ್ಲ ಅಂತ.
ಹೌದು, ಮತ್ತೆ ಅಷ್ಟೊಂದು ಯಾಕೆ ತಗೊಂಡವಳು ಕೇಳು?
ಹಾ ಹೌದಲ್ಲ, ಯಾಕೆ ಇಷ್ಟೊಂದು ಮತ್ತೆ?
ಯಾರಿಗೆ ತಗೊಂಡೆ?
ಪೂಜೆ ಮಾಡಕ್ಕೆ.
ನಾನು ಯಾರಿಗೂ ಇಷ್ಟೊಂದು ಕೊಟ್ಟಿಲ್ಲ ಇನ್ನು.
ನಿಂಗೆ ನೆಕ್ಸ್ಟ್ ಪ್ಯಾಕೆಟ್ಸ್ ಎಲ್ಲ ನಿಂಗೆಲ್ಲ ಕೊಡ್ತಾರೆ.
ಕೈ ತೋರ್ಸ್ರಿ, ಮೂರ್ ಜನದ ಕೈ ತೋರ್ಸ್ರಿ.
ಇದೊಂದರೆ.
ಚೆನ್ನಾಗಿದೆ. ವಿಷಯ ಏನ್ ಗೊತ್ತಾ, ಏನಾದ್ರೂ ಮಕ್ಕಳು ಸಣ್ಣ ಸಣ್ಣದಾಗಿ ಅಂದ್ರೆ ಈ ತರ ಡ್ಯಾನ್ಸ್ ಮಾಡಿದಾಗ ಅಥವಾ ಫ್ರೆಂಡ್ಶಿಪ್ ಬ್ಯಾಂಡ್ ಕಟ್ಟಾಗ ಖುಷಿ ಪಡೋದು ನಾವೇ. ನೋಡ್ರಿ, ತಂದೆದಿರಿ ತರ ಬಂದ್ಬಿಡ್ತಾರೆ, ಕರ್ಕೊಂಬಂದ್ ಬಿಟ್ಬಿಟ್ಟು ಗಾಡಿ ಮೇಲೆ ಕೂತ್ಕೊಂಡು ಬರೀ ಅವ್ರ ಪಾಡ್ಗೆ ಅವ್ರು ಸೈಲೆಂಟ್ ಆಗಿರ್ತಾರೆ. ನಮ್ಗೆ ಖುಷಿ ಆಗುತ್ತೆ, ಅವ್ರು ಏನು ಎಂಜಾಯ್ ಮಾಡಲ್ಲ. ನಿಮ್ಗೇನು
ಏನು ಎಂಜಾಯ್ ಮಾಡೋ ಟೈಮಲ್ಲಿ ಆಗ್ಬಿಟ್ಟೈತೆ, ನಿಮಗೆ ಏನು ಮಾಡೋದು?
ಖುಷಿನೂ ಆಗ್ತಿಲ್ವಾ?
ನಿಮಗೂ ಕರ್ಕೊಂಬಂದಿದ್ದು ನಾವು ಅಷ್ಟೇ ಕರ್ಕೊಂಬಂದಿದ್ದು.
ಅಷ್ಟೇ ಅವ್ರ ಎಕ್ಸ್ಪೀರಿಯನ್ಸ್ ಮಾಡೋದು ಅಲ್ಲ, ಸಾರಿ, ಎಕ್ಸ್ಪ್ರೆಷನ್ ಅಥವಾ ಎಂಥದದು ಗೊತ್ತಿಲ್ಲ.
ಬರ್ತಾ ಹಾಗೆ ಊಟ ಮಾಡ್ಕೊಂಡ್ಬಂದ್ವಿ. ಮನೆಗೆ ಬಂದು ಅಡುಗೆ ಮಾಡೋ ಇಂಟ್ರೆಸ್ಟಲ್ಲಿ ನಾನು ಇರಲಿಲ್ಲ. ಅಲ್ಲೇ ನನಗೆ ತುಂಬ ಬೇಜಾರಾಗೋಗಿತ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಯಾಕೆ ಬೇಜಾರಾಗಿತ್ತು ಅಂತ ಹೇಳ್ತೀನಿ. ಪ್ಲೀಸ್ ನೆಕ್ಸ್ಟ್ ವಿಡಿಯೋ ನೋಡಿ.